ಎಲ್ರಿಗೂ ನಮಸ್ಕಾರ ಏನು ಇವತ್ತು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಹೋಮ ನಿರ್ದೇಶಕ ನಾಗರಾಜಣ್ಣವರು ಆನಂದ ರೆಡ್ಡಿ ಅಣ್ಣವರು ಶ್ರೀನಿವಾಸ ರೆಡ್ಡಿ ಅವರು ಎಂ ಆರ್ ಮುರಳಿಯವರು ಮತ್ತು ನಾಗಮಲ್ಲ ಅವರು ಶಾಮೇಗೌಡರು ಪ್ರಭಾಕರ್ ಅವರು ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಡೆಕ್ಕನ್ ಶ್ರೀರಣ್ಣವರು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಈ ಚುನಾವಣೆಯನ್ನು ನಾವು ಗೆದ್ದಿದ್ದೀವಿ ಈಗ ಅವಾಗಲೇ ಎಲ್ಲರೂ ಹೇಳ್ತಾಯಿದ್ರು ನಾಗರಾಜನವ್ರು ನಮ್ಮ ಮಾತು ಹೇಳಿದರು ಅವ್ರು ಕೊಟ್ಟಿದ್ರು ಇವ್ರು ಕೊಟ್ಟಿದ್ದರು ಅಂತ ನಿಮ್ಗೆ ಸ್ಪಷ್ಟವಾಗಿ ಒಂದು ವಿಷಯ ಹೇಳ್ತೀನಿ ನಮ್ಮದು ಒಂದು ಪಕ್ಷ ನಾಗರಾಜಣ್ಣವ್ರು ಯಾರಾದರೂ ವ್ಯಕ್ತಿಗೆ ಮತ ಮಾತು ಕೊಟ್ಟಿರ್ಬೋದು ಅದಕ್ಕೆ ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ ಪಕ್ಷದ ಚೌಕಟ್ಟಲ್ಲಿ ಏನಾಗ್ತದೆ ಅದೇ ತೀರ್ಮಾನ ನಿಮ್ಮೆಲ್ರಿಗೂ ಒಂದು ವಿಷಯ ಗೊತ್ತಿರಲಿ ಹೋದ ಬಾರಿ ಏನು ನಾವು ಪಕ್ಷ ಎಲ್ಲ ಸೇರಿ ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ಅಭ್ಯರ್ಥಿ ಅಂತ ತೀರ್ಮಾನ ಮಾಡಿದ ಮೇಲೆ ಮಂಜು ಅವರು ನನಗೆ ಫೋನ್ ಮಾಡಿದ್ರು ನೋಡೋಣ ನೀವೆಲ್ಲ ಮನಸ್ಸು ಮಾಡಿದ್ರೆ ಇವತ್ತು ಶಿವಣ್ಣನ ಇನಾಮ್ನೆಸ್ ಮಾಡ್ತೀವಿ ನಾಗರಾಜಣ್ಣ ಡ್ರಾಪ್ ಮಾಡಿ ನಾವು ಪಕ್ಷದಿಂದ ಅಭ್ಯರ್ಥಿ ಆಗೋದಿಲ್ಲ ಅಂತ ಹೇಳಿದ್ರು ನಾವು ಅವತ್ತು ಅಷ್ಟೇ ಪಕ್ಷದಲ್ಲಿ ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಅದು ಯಾರೇ ವ್ಯಕ್ತಿ ಆಗಿರ್ಬೋದು ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಆಲಂಗೂರು ಶಿವಣ್ಣನ ವಿಷಯದಲ್ಲೇ ನಾವು ಹಿಂದೆ ಬಂದಿಲ್ಲ ಅವ್ರ ವಿಷಯದಲ್ಲಿ ಹಿಂದೆ ಬರೋಕ್ಕಾಗುತ್ತಾ ಅದನ್ನು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು ಅದು ಅವ್ರಿಗೂ ಗೊತ್ತಿದೆ ಸಾರಿ ಏನೇನಾಯಿತು ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿದೆ ಅವ್ರು ಇದ್ದರೆ ಕೇಳಬೇಕಾದ್ರೆ ಪಕ್ಷದಲ್ಲಿ ಮೊದಲು ಹೇಳಬೇಕಾಗಿತ್ತು ಪ್ರತಿ ಸಾರಿ ನಮ್ಮ ಪಕ್ಷದ ಒಂದು ಗೌರವಕ್ಕೋಸ್ಕರವಾಗಿ ಅವ್ರು ಕರೆದು ಸಭೆ ಮಾಡಿದಾಗ ಕೂಡ ಏನು ಬೈಪಲ್ಲಿ ರಸ್ತೆಯಲ್ಲಿ ನಮ್ಗೆ ಆಗೋ ರೀತಿ ಮಾತಾಡಿದ್ದಾರೆ ನಾನು ಪಕ್ಷ ನಾನು ನಿಮ್ಮ ಪಕ್ಷದವನಲ್ಲ ಅಂತೇಳ್ಬಿಟ್ಟು ಅಲ್ಲಿರ್ತಕ್ಕಂಥವ್ರಿಗೆ ನಮ್ಮ ಮುಖಂಡರಿಗೆ ನಮಗೆ ಅಗೌರವ ಆಗ ರೀತಿ ಮಾತಾಡಿದ್ದಾರೆ ಆದರೂ ಸಹ ಅವ್ರು ಏನು ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ ಆ ಗೌರವ ಇಟ್ಟು ಎಲ್ಲ ಇದಕ್ಕೂ ನಾವು ಅವ್ರು ಕರೀತಾನೆ ಇದ್ದೀವಿ ಇವತ್ತು ಮಾತು ಮಾತುಕೊಟ್ಟಿದ್ದಾರೆ ತಪ್ಪಾಗಿದ್ದಾರೆ ಅಂತ ಹೇಳ್ತಾರೆ ಹೋದ ಬಾರಿ ಏನಾಯಿತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನಾಯಿತು ಆವತ್ತು ಚುನಾವಣೆಯಲ್ಲಿ ಏನು ತಟ್ಟುಮುಟ್ಟೆ ಸಿನಪ್ಪ ಡೆಲಿಗೇಟ್ ಅವರು ಬಳಿ ಇದ್ರು ಅವ್ರು ಯಾರು ಸಹಕಾರದಿಂದ ಡೆಲಿಗೇಟ್ ಆದರು ನಮ್ಮ ಸಂಬಂಧಿಕನ್ನ ಕಳಿಸಿದ್ವಿ ನಮ್ಮ ಪಕ್ಷದವ್ರನ್ನ ಕಳಿಸಿದ್ವಿ ಡೆಲಿಗೇಟ್ ಆದರೂ ನಾನು ಅವ್ರ ಮನೆಗೆ ಮೂರು ಸಾರಿ ಹೋಗಿದ್ದೀನಿ ಮೂರು ಸಾರಿ ಹೋದಾಗ ಹೇಳಿದ್ದಾರೆ ನಿನ್ನವರೆಗೂ ತೊಂದರೆ ಇಲ್ಲ ನಿನ್ನವರೆಗೂ ತೊಂದರೆ ಇಲ್ಲ ಅಂತ ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡಿದ್ದಾರೆ ಆನಂದ್ ರೆಡ್ಡಿ ಹಣ್ಣವ್ರು ರಿಕ್ವೆಸ್ಟ್ ಮಾಡಿದ್ದಾರೆ ಏನು ಮಾಡಿದ್ರು ಅವತ್ತೇ ಯಾ ಯಾಂಗ್ರೆಸ್ ಹೆಂಗೆ ಮತ ಹಾಕ್ಸಿದ್ರಿ ನೀವು ನೀವು ಕಾಂಗ್ರೆಸ್ ಅಲ್ವಲ್ಲ ಕಾಂಗ್ರೆಸ್ ಅವ್ರಿಗೆ ಹೆಂಗೆ ಮತ ಹಾಕ್ಸಿದ್ರಿ ನಿಮ್ಮ ಮಾತು ತಪ್ಪೋದು ಬೇರೆಯವ್ರು ತಪ್ಪಬಾರ್ದ ಅದ್ರ ಜೊತೆಗೆ ಏನು ಒಂದು ಡಿ ಸಿ ಸಿ ಬ್ಯಾಂಕು ನಿರ್ದೇಶಕರು ಹೇಳ್ತಾಯಿದ್ರು ನಾನು ಐದು ಲಕ್ಷ ಸಾಲ ಕೊಡ್ತೀನಿ ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ವಾ ಯಾರಿಗೂ ದುಡ್ಡು ಕೊಟ್ಟಿಲ್ವಾ ಗೆದ್ದ ಮೇಲೆ ಬೋರಾಕ್ಸ್ತೀನಿ ಅಂತ ಹೇಳಿಲ್ವಾ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ ಇಡೀ ಪಕ್ಷ ಸೇರಿ ನಾನು ಗೆಲ್ಸಿದೆ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೋಬೇಕಾದ್ರೆ ನಾನು ಹೇಳಿದ್ದೀನಿ ನಾನೇನು ಸುಳ್ಳು ಹೇಳಿಲ್ಲ ನಮ್ಮ ಕೈಲಿ ಆಗ್ತಕ್ಕಂಥ ಈ ಶಕ್ತಿ ಏನಿದೆ ಅದನ್ನು ಹೇಳಿದ್ದೀವಿ ನಿಮ್ಗೆ ಸಾಲ ಕೊಡ್ಸ್ತೀವಿ ಅಂತ ಹೇಳಿದ್ದೀವಿ ತಪ್ಪೇನು ಹೇಳಿದ್ದೀವ ಯಾರು ಹೇಳಿಲ್ಲ ಇವತ್ತು ಸ ಕಾಂಗ್ರೆಸ್ ಸರ್ಕಾರದವರು ಈ ಡಿ ಎಸ್ಗೆ ಆಗದೆ ಇರ್ತಕ್ಕಂಥ ಗ್ಯಾಲರಿಂದ ಘೋಷಣೆ ಮಾಡಿ ಇವತ್ತು ಸರ್ಕಾರ ಏನು ಪರಿಸ್ಥಿತಿ ಆಗ್ತದೆ ಗೊತ್ತಿಲ್ಲ ನಾವು ಈ ಡಿ ಎಸ್ ಆಗದೆ ಇರ್ತಕ್ಕಂಥ ಹೇಳಿಲ್ವಲ್ಲ ಏನು ಅವಕಾಶ ಇದೆ ರೈತರಿಗೆ ಸಾಲ ಕೊಡ್ತಕ್ಕಂಥ ಅವಕಾಶ ಏನಿದೆ ಅದನ್ನು ಮಾತ್ರ ಹೇಳಿದೀವಿ ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರ ಬಗ್ಗೆ ಹೇಳಿದ್ರು ವಿಡಿಯೋ ಬಲ್ಲ ಶ್ರೀನಿವಾಸ್ ಅವರು ವೀಡಿಯೋ ತೋರಿಸ್ರು ನಮ್ಮ ತಾಯಿ ಪರಿಸ್ಥಿತಿ ಈ ಥರ ಇದೆ ಅಂತೇಳ್ಬಿಟ್ಟು ಕರ್ಕೊಂಡು ಹೋಗಿದಂತೆ ನಮ್ಮ ಶಾಸಕರಿಗೆ ಯಾವುದೇ ವೀಡಿಯೋ ತೋರಿಸಿಲ್ಲ ಯಾರೂ ಒಬ್ಬ ಅಂತ ಗೆದ್ದಿರ್ತಕ್ಕಂಥ ಶಾಸಕರಾಗಿ ಅವ್ರ ಜವಾಬ್ದಾರಿ ಇಷ್ಟೇ ಹೇಳಿದ್ರು ನನ್ನ ನನ್ನ ಎಲ್ಲರೂ ಈ ತಾಲೂಕಿನವರು ಅವ್ನು ಕುಪ್ಪಳ್ಳಿ ಅವನು ಕುಪ್ಪಳ್ಳಿ ಅವನು ಅಂತ ಮಾತಾಡಿದ್ದಾರೆ ಅದರ ಋಣ ತೀರಿಸಬೇಕು ಕುಪ್ಪಳ್ಳಿ ಅವನು ಅಂತ ಬಂದ್ರು ಈ ಪಕ್ಷ ಈ ಫ್ಯಾಮಿಲಿ ಆಲಂಗೂರು ಶ್ರೀನಣ್ಣ ಆಗ್ಬೋದು ಮಣಕಲ್ ವೆಂಟೇಶಣ್ಣವರಾಗಿರ್ಬೋದು ಎಲ್ಲ ಈ ಏನು ಜನತಾ ಈ ಎಲ್ಲ ಹಿರಿಯರ ಒಂದು ಬೇರುಗಳು ಏನು ಬಿಟ್ಟು ಹೋಗಿದ್ದಾರೆ ಅವರೆಲ್ಲರೂ ಸೇರಿ ನನ್ನ ಒಂದು ಈ ತಾಲೂಕಿನ ನಿಲ್ಲಿಸಿದ್ದಾರೆ ಅವರು ಋಣ ಅನ್ನೋ ಕಾರಣಕ್ಕೆ ಇವತ್ತು ಅವ್ರು ರಾತ್ರಿ ಆಗಲು ಜವಾಬ್ದಾರಿ ತಗೊಂಡು ಡಿ ಸಿ ಸಿ ಬ್ಯಾಂಕ್ ಇವತ್ತು ಏನು ಕೋಮುಲ್ ಚುನಾವಣೆಯಲ್ಲಿ ಅರ್ಧರಾತ್ರಿ ಕಾರಲ್ಲಿ ಅರ್ಧ ಕಾರಲ್ಲಿ ಕರ್ಕೊಂಡು ಬಂದ್ರು ಅಂತ ಅಲ್ಲಿಗೆ ನಾಗರಾಜಣ್ಣವ್ರನ್ನ ಸಮೃದ್ಧಿ ಮಂಜು ಅವ್ರನ್ನ ಕರ್ಕೊಂಡು ಹೋದ್ರ ಪರವಾಗಿ ನಿಂತ್ಕೋಬೇಕ ಯಾರ ಹೋದ್ರು ಹೋಗಿರೋ ಪರವಾಗಿ ನಿಂತ್ಕೋಬೇಕ ನಾನು ಯಾರೋ ಒಬ್ರು ಸಹಾಯಕ್ಕೋಸ್ಕರ ಸಹಾಯ ಮಾಡಿ ಕರ್ಕೊಂಡು ಹೋಗ್ತೀನಿ ಯಾರ ಕರ್ಕೊಂಡು ಹೋಗಿರೋರ ಜೊತೆ ಇರ್ಬೇಕಾ ಸಹ ಇನ್ನೊಬ್ರ ಜೊತೆ ಇರ್ಬೇಕಾಗ್ತದೆ ಅವರು ಶಾಸಕರಾಗಿ ಆದರೆ ಅವರು ಪಕ್ಷದ ಚೌಕಟ್ಟಲ್ಲಿ ಇದ್ದಾರೆ ಅದಕ್ಕೋಸ್ಕರ ಇವತ್ತು ಅವರ ತೀರ್ಮಾನ ತಗೊಂಡು ಹೇಳು ಶಾಸಕರೇ ಕಾ ಹೋಗಿ ಕರ್ಕೊಂಡು ಅಂತೆ ಯಾವ ಪಾರ್ಟಿ ಅವರು ಹೋಗಿಲ್ಲ ಡೆಲಿಗೇಟ್ ಇದ್ದಾಗ ಒಬ್ಬ ಶಾಸಕರಿಗೆ ಹೇಳಿದಾಗ ಇಂಥ ಒಂದು ಇದು ನಿಭಾಯಿಸ್ಬೇಕು ಅಂತ ಹೇಳಿದಾಗ ಶಾಸಕರು ಯಾವ ಇಲ್ಲಿಗೆ ಹೋಗಿಲ್ಲ ಈ ಕೋಲಾರ ಶಾಸಕ ಇಡೀ ನಮ್ಮ ಎಲ್ಲ ಇರ್ತಕ್ಕಂಥ ಡೆಲಿಗೇಟ್ ಫೋನ್ ಮಾಡಿಲ್ವಾ ಎಲ್ಲ ಪಕ್ಷದವ್ರಿಗೂ ನಾನು ಹೇಳ್ತಾ ಇದ್ದೆ ನನ್ನ ಪಕ್ಷದವ್ರು ಎಲ್ಲರಿಗೂ ಫೋನ್ ಮಾಡಿಲ್ವಾ ಅದು ಅವರು ಇಲ್ಲಿ ಶಾಸಕರಾಗಿದ್ದವರು ಆ ಋಣ ಅನ್ನೋ ಒಂದು ಕರ್ತವ್ಯಕ್ಕೋಸ್ಕರ ಅವ್ರು ಮಾಡಿದ ಅದನ್ನು ತಪ್ಪು ಅಂತ ಹೇಳೋಕ್ಕಾಗಿದ್ದಿಲ್ಲ ಹೇಳೋದಿಲ್ಲ ಇಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಯಾವುದೋ ರೀತಿಯಲ್ಲಿ ಇದಾಯಿತು ಹೇಳ್ಬಿಟ್ಟು ನೀವು ಪಕ್ಷದ ಚೌಕಟ್ಟಲ್ಲಿ ಬಂದಿದ್ರೆ ಎಲ್ಲರೂ ಕೂತು ಯೋಚನೆ ಮಾಡ್ತಾರೆ ನಾನು ಹೇಳಿದ್ದೀನಿ ಯಾಕೆ ನೀವು ಪೂರ್ವ ಪೂರ್ವ ಅಂತ ಇದು ಮಾಡ್ತೀರಿ ಪಶ್ಚಿಮಕ್ಕೆ ಅವಕಾಶ ಇದೆ ಏನು ನೋಟಿಫಿಕೇಶನ್ ಮಾಡಿದರೆ ಡಿ ಸಿ ಬ್ಯಾಂಕ್ ನೋಟಿಫಿಕೇಶನ್ ಆ ಒಂದು ಇದ್ರ ಪ್ರಕಾರ ಇವತ್ತು ಪಶ್ಚಿಮ ನಿಮ್ಗೆ ಅವಕಾಶ ಇದೆ ಬನ್ನಿ ಇಲ್ಲಿ ನಿಂತ್ಕೊಳ್ಳಿ ಇಲ್ಲ ನಾನು ಕಾಡೇಪಲ್ಲಿ ನಾಗರಾಜ್ ಮೇಲೆ ನಿಲ್ಬೇಕು ಯಾಕೆ ಆಟ ಇವತ್ತು ನಾಗರಾಜ್ ಅಣ್ಣಗೂ ನನಗೆ ಏನು ಇದಿಲ್ಲ ಅಂತ ಹೇಳ್ತೀರಿ ನಾನು ಕೇಳಿದ್ದೀನಿ ಕೇಳಿ ನಾನು ಇವತ್ತು ಅವ್ರಿಗೆ ಹೇಳಿ ಮಾತಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳಿಲ್ವೇನಂತು ಪಶ್ಚಿಮ್ ಬನ್ನಿ ಅಂತ ನಾನು ಕೇಳಿಲ್ವನ ಕೇಳಿ ಅವ್ರನ್ನ ಕಲ್ಪಲ್ ಪ್ರಕಾಶ್ ಅವ್ರನ್ನ ಕೇಳಿದ್ದೀನಿ ನಾನು ಕೇಳಿದ್ದೀನಿ ಯಾಕೆಂತಂದ್ರೆ ಅವರು ನಮ್ಮಿಂದ ಪಕ್ಷಕ್ಕೆ ಸಹಾಯ ಮಾಡಿದ್ರೆ ಅನ್ನೋ ದೃಷ್ಟಿಯಿಂದ ನಾನು ಕೇಳಿದ್ದೀನಿ ಇಲ್ಲ ನಾನು ಅಲ್ಲೇ ನಿಲ್ಬೇಕು ಅಂತ ಹೇಳಿ ಹೇಳಿದ್ದಾರೆ ಇವೆಲ್ಲನು ಯೋಚನೆ ಮಾಡ್ಬೇಕಾಗ್ತದೆ ಮಾತಾಡ್ತಕ್ಕಂಥದ್ದು ಬಹಳಷ್ಟಿದೆ ಏನು ನಾಲ್ಕು ಗೋಡೆ ಮಧ್ಯೆ ಏನು ಮಾತಾಡ್ಕೊಂಡಿದ್ರು ಅದು ನಾಲ್ಕು ಗೋಡೆ ಮಧ್ಯಾಹ್ನಲ್ಲೇ ಇರಬೇಕು ಕಾಣಿಪಾಕಮ್ಗೆ ಹೋಗಿದ್ದು ಇನ್ನೊಂದು ಅವತ್ತು ಏನೇನು ಮಾತಾಡ್ಕೊಂಡು ಅದು ನಿಮ್ಮ ಮಧ್ಯ ಇರಬೇಕು ಅದನ್ನೆಲ್ಲ ಮಾತಾಡಕ್ಕೆ ಬಂದಾಗ ಬೇಕಾದಷ್ಟು ಬೇರೆಯವ್ರ ಹತ್ರ ನೀವು ಮಾತಾಡೋದು ಬೇಕಾದಷ್ಟು ಇರ್ತದೆ ಗೋದಾನಂದ್ ರೆಡ್ಡಿ ಅವ್ರದ್ದು ಯಾವ ರೀತಿ ಅದೃಷ್ಟ ಮನೆ ಅಂತಾರೆ ಕುಮಾರಣ್ಣ ಅವರು ಇಲ್ಲಿ ಬಂದಿಲ್ವ ಬಂದಿದವ ಇಲ್ಲೇ ಸಭೆ ಮಾಡ್ದಲ್ವ ಅದಾದ್ಮ್ ನಾವು ಶಾಸಕರಾಗಿ ಗೆದ್ದಿದ್ದೀವಲ್ವಾ ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಹೇಳ್ಬೇಕಂತಂದ್ರೆ ಇವತ್ತು ಏನು ನಾವು ಹತ್ತು ಜನ ಡೆಲಿಗೇಟ್ ನಾವು ಕರ್ಕೊಂಡು ಹೋಗಿದ್ವಿ ಹತ್ತು ಜನ ಡೆಲಿಗೇಟ್ನು ಡೆಲಿಗೇಟ್ ಆಗೋಕ್ ಮುಂಚೆನೆ ನಾವು ಅವನ್ನೆಲ್ಲ ಮಾತಾಡಿದ್ವಿ ಎಮ್ ಎನ್ ಅತ್ತ ಡೆಲಿಗೇಟ್ ನಾವು ಮಾತಾಡಿದಿದ್ದು ನಮ್ಗೆ ಹಾಕೋದಿಕ್ಕೆ ಮಾತಾಡಿದ್ವಿ ಡೆಲಿಗೇಟ್ ಆಗೋದಕ್ಕೆ ಮುಂಚೆನೆ ಅವ್ರು ಮಾತಾಡಿ ಮಾತಾಡಿದ್ವಿ ಯಾವತ್ತು ನಾವು ಡೆಲಿಗೇಟ್ ಮಾಡ್ತಕ್ಕಂಥ ದೇವರಾಯ ಸಮುದ್ರ ಮತ್ತೆ ಇದು ಪದ್ಮಘಟ ನಾವು ಇವೆರಡು ಡೆಲ್ಗೆಟು ನಮ್ಮ ಶಕ್ತಿಯಿಂದ ಆಗಿರ್ತಕ್ಕಂಥ ನೀವು ಐಸಾಕ್ ಮಾಡಿದ್ರು ಅವಾಗ ನಾವು ಆನಂದ ರೆಡ್ಡಿ ರಿಕ್ವೆಸ್ಟ್ ಮಾಡಿದ್ವಿ ಅಣ್ಣ ಇದು ಆಗ್ತಾರೆ ಏನೇ ಮಾಡಿ ಹತ್ರ ನಮ್ಮ ಜೊತೆ ಕರ್ಕೊಂಡ್ರೆ ನಾವು ಸಕ್ಸಸ್ ಆಗೋದು ಅಂತಕ್ಕಂಥದ್ದು ಅವಾಗ ಈ ಮನೆಯಲ್ಲಿ ಕೂತ್ಕೊಂಡು ಆ ತೀರ್ಮಾನ ತೊಗೊಂಡಾಗ ಅವ್ರು ಕರ್ಕೊಂಡ್ಬಂದು ಯಾರು ಎಮ್ಮೆನತ್ರ ನಮ್ಮ ರಘುಪತ್ ರೆಡ್ಡಿ ಅವ್ರನ್ನ ಆನಂದಣ್ಣವ್ರು ಕರ್ಕೊಂಡ್ಬಂದರು ಇವತ್ತು ಈ ಮನೆಯಿಂದ ಅದು ಚಾಲು ಆಯ್ತು ಅಲ್ಲಿಗೆ ಅದೃಷ್ಟ ಮನೆ ಅಲ್ವಾಯ್ತ ಆ ಒಂದು ದೃಷ್ಟಿನಲ್ಲೆಲ್ಲ ಹೇಳಿದ್ವಿ ಈ ಒಂದು ಕಾರಣಕ್ಕೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪಕ್ಷದ ಬೇರೆಗಳಿಲ್ಲಿ ಗಟ್ಟಿಯಾಗಿದೆ ಸದೃಢವಾಗಿದೆ ಡಿಲಿಗೇಟ್ಸ್ ಏನಿದ್ದಾರೆ ಆ ಡಿಲಿಗೇಟ್ಸ್ನ ಒಂದು ಯಾರಿದ್ದಾರೆ ಅವರೆಲ್ಲರ ಒಂದು ಋಣ ನಾವು ತಿರ್ಸ್ಲಿಕ್ಕೆ ಆಗೋದಿಲ್ಲ ಎಷ್ಟೆಷ್ಟು ಒತ್ತಡ ಬಗ್ಗೆ ಒಂದೋ ಎರಡು ಆಗಿರ್ತದೆ ನಿಜ ಅವರು ಹೇಳ್ತಾ ಇದ್ರು ಅವರು ಯಾರೋ ದುಡ್ಡು ತೊಗೊಂಡಿದ್ದಾರೆ ಪ್ರ ಸಂಬಂಧಿಕತೆ ತಗೊಂಡಿದ್ದಾರೆ ಪ್ರಮಾಣ ಮಾಡಿದ್ರು ಮಕ್ಕಳ ಮೇಲೆ ಅಂತ ನೀವು ಯಾಕೆ ಮಾಡ್ಸಿದ್ರಿ ಮಕ್ಕಳ ಮೇಲೆ ಪ್ರಮಾಣ ನಮ್ಗೆ ಹೇಳಿದ್ರಲ್ಲ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿ ಎಲ್ಲ ಮಾಡಿದೆ ಅಂತ ನೀವು ಯಾಕೆ ಮಕ್ಕಳ ಮೇಲೆ ಪ್ರಮಾಣ ಮಾಡಿಸಿದ್ರಿ ನಾವೆಲ್ಲ ದೇವತ್ನ ಮಾಡಿಸಿದ್ವಿ ನೀವು ಮಕ್ಕಳ ಮೇಲೆ ಯಾಕೆ ಪ್ರಮಾಣ ಮಾಡಿಸಿದ್ರಿ ಲಾಡ್ ಜಲೆಯಲ್ಲಿ ಇಟ್ಕೊಂಡಿದ್ರೆ ಅವತ್ತು ನೈಟು ಬಿಡ್ಬಾರ್ದಾಗಿತ್ತಲ್ಲ ಲಾಡ್ಜಾಲೆ ಯಾಕೆ ಇಟ್ಕೊಂಡಿದ್ರೆ ರಾಜಕೀಯದಲ್ಲಿ ಎಲ್ಲರೂ ಮಾಡ್ತಕ್ಕಂಥದ್ದೇ ನಾವು ಮಾಡಿದ್ದು ಹೊಸದಾಗಿ ಮುಣಬಾಗ ತಾಲೂಕಲ್ಲಿ ಜನತಾದಳದವ್ರು ಏನು ಮಾಡಿಲ್ಲ ಮಾಡಿದ್ರು ಸರ್ ಶಾಸಕನೇ ಕರ್ಕೊಂಡೋಗಿ ಮಾಡ್ತಾರಲ್ಲ ಸರ್ ಹೌದು ಶಾಸಕನೇ ಕರ್ಕೊಂಡೋಗಿ ಮೇಲೆ ಮಾಡ್ಸಿದ್ರು ಅದಕ್ಕಿಂತ ದೊಡ್ಡದ್ ಸರ್ ಹಾಲ ಮೇಲೆ ಮಾಡ್ಸಿರೋದು ಶಾಸಕನೇ ರೆಸಾರ್ಟ್ ಕರ್ಕೊಂಡೋಗಿ ಪ್ರಮಾಣ ಮಾಡ್ತಾರಲ್ಲ ಸರ್ ಅದಕ್ಕೇನು ಸರ್ ಹೇಳ್ತೀರಿ ಸಾಮಾನ್ಯ ಇವರು ಅಲ್ಲ ಸರ್ ಸಾಮಾನ್ಯ ರೈತರು ಎರಡು ಲಕ್ಷ ಜನ ಮತದಾರನ ಪ್ರತಿನಿಧಿಸ್ತಕ್ಕಂಥವ್ರನ್ನ ಕರ್ಕೊಂಡು ರೆಸಾರ್ಟ್ ಇಟ್ಟು ಪ್ರಮಾಣ ಮಾಡ್ಸದಲ್ಲ ಸರ್ ರಾಜಕೀಯ ವ್ಯವಸ್ಥೆ ಆ ಮಟ್ಟಕ್ಕೆ ಬರ್ತಾ ಇದೆ ಇವತ್ತು ರಾಜಕೀಯ ವ್ಯವಸ್ಥೆ ವ್ಯವಸ್ಥೆ ಬರ್ತಾ ಇದೆ ಅಲ್ಲಿಗೆ ಬರ್ತಾ ಇದೆ ನಾವ್ ಹೇಳ್ತಕ್ಕಂಥದ್ದು ಇಡೀ ದೇಶದಲ್ಲಿ ರಾಜಕೀಯ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ ಅದನ್ನು ಕಡಿಮೆ ಹಾಕೋದಿಕ್ಕೆ ಎಲ್ಲರೂ ಯೋಚನೆ ಮಾಡಬೇಕಾಗಿತ್ತು ಡಿಸಿಸಿ ಬ್ಯಾಂಕ್ ಸಿ ಸಿ ವಿರೋಧ ಹೌದು ಡಿಸಿಸಿ ಅವರು ಕೊನೆ ಅಂತದವರೆಗೂ ನಿನ್ನವರೆಗೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಆಮೇಲೆ ಆ ಕಡೆ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೆ ಏನು ಕರ್ಕೊಂಡೋಗಿದ್ರು ಹಾಂ ನಮ್ಮನ್ನು ಪ್ರಮಾಣ ಮಾಡ್ತೀವಿ ಅಂತ ಹೇಳ್ತೀವಲ್ಲ ಅಲ್ಲ ಅಲ್ಲ ಸೀತಿ ಬೆಟ್ಟ ಅಲ್ಲ ಗಾಟಿ ಗಾಟಿಗೆ ಏನು ಕರ್ಕೊಂಡೋದರು ತಟ್ಮುಟ್ಟೆ ಸೀರಾಪನ ಘಾಟಿಗೆ ಹೆಂಗೆ ಕರ್ಕೊಂಡೋದರು ಹೇಳಿ ಅಲ್ಲಿ ರೆಸಾರ್ಟಲ್ಲಿ ಯಾಕೆ ಬಿಟ್ಬಂದ್ರು ಅವ್ರ ಜೊತೆ ಕಾಂಗ್ರೆಸ್ ಅವ್ರ ಜೊತೆ ಅವರು ನೀವು ಮಾಡು ಕರ್ತವ್ಯ ಕರ್ತಾವ ನಾವು ಪಕ್ಷದ ಜೊತೆನಾ ನಾವು ಮಾಡ್ತಾ ಇದ್ದೀವಿ ನೀವು ಇಂಡಿಪೆಂಡೆಂಟ್ ನೀವು ಹೆಂಗ್ ಬೇಕಾದರೂ ನೀವು ಡಿಸಿಷನ್ ತಗೊಳ್ತಾ ಇರ್ತೀರಿ ನಾವು ಅಂಗ್ ತಗೊಳ್ಳೋಕ ಆಗೋದಿಲ್ಲ ನಾನು ಹೇಳಿದ್ನಲ್ಲ ಪத்தூர் ಮಂಜಿಯವರು ನೀವು ವಿರೋಧವಾಗಿ ಆಯ್ಕೆ ಮಾಡ್ತೀವಿ ಒಂದಿ ದಿವಸ ಕೂಡ ಪಕ್ಷದ ತೀರ್ಮಾನ ಆದ್ಮೇಲೆ ನಾವು ಅದರಿಂದ ವಾಪಸ್ ಬಂದಿಲ್ಲ ಪಕ್ಷದ ತೀರ್ಮಾನನೇ ಅಂತಿಮ ಅನ್ನೋದಕ್ಕೆ ಇದು ಅದು ನಿದರ್ಶನ ನೀವು